ಹಾಯ್ ಫ್ರೆಂಡ್ಸ್, Brahmagantu ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ನೋಡ್ಕೊಂಬರೋಣ. ಫ್ರೆಂಡ್ಸ್, Brahmagantu ಧಾರಾವಾಹಿನಲ್ಲಿ ಸೌಂದರ್ಯ ಮುಖವಾಡ ಕಳಚಿದೆ ಮಾವ ರಾಜಶೇಖರ್ ಮುಂದೆ. ಮಾವ ರಾಜಶೇಖರ್ಗೆ ಸೌಂದರ್ಯ ಎಂತೋಳು ಏನು ಅಂತ ಗೊತ್ತಾದ ಮೇಲೆ ಸೌಂದರ್ಯ ರಾಜಶೇಖರ್ನ ಉಳಿಸ್ತಾಳ ಅಥವಾ ಸಾಯಿಸ್ತಾಳ, ಆ ರಾಜಶೇಖರು ಅದರಿಂದ ಬಚಾವಾಗ್ತಾರ ನೋಡಬೇಕು. ತುಂಬ ನಂಬಿಕೆ ಇದೆ ಸೌಂದರ್ಯ ಮೇಲೆ, ಮನೆಯೆಲ್ಲರೂ ತುಂಬ ನಂಬಿದ್ದಾರೆ. ಚಿರು ಸಹ ತನ್ನ ತಾಯಿ ಅಂತಲೇ ತಿಳ್ಕೊಂಡಿದ್ದಾರೆ. ಆದರೆ ಸೌಂದರ್ಯಗೆ ಸೇಡಿಂದ ಈ ಮನೆಗೆ ಬಂದು ಸೇರಿಕೊಂಡಿರೋದು ಎಲ್ಲ ಸೇಡಲ್ಲೇ, ಮನಸ್ಸಲ್ಲಿ ಸೇಡನ್ನು ಇಟ್ಕೊಂಡು ಉದ್ದೇಶಕ್ಕೆ ಪೂರ್ತಿಯಾಗಿ ಮನೆಯೆಲ್ಲ ಹಾಳು ಮಾಡಬೇಕು, ಇವ್ರ ವಂಶ ಬೆಳಿಬಾರ್ದು ಅಂತ ಅಂದ್ಬಿಟ್ಟು ಮನೇಲಿ ಬಂದು ಸೇರ್ಕೊಂಡಿದ್ದಾಳೆ. ಅದು ರಾಜಶೇಖರ್ಗೆ ಗೊತ್ತಾಗುತ್ತೆ. ಸೌಂದರ್ಯ ಮಾತಾಡ್ಕೊಂಡಿರೋದೆಲ್ಲ ರಾಜಶೇಖರು ಕೇಳಿಸ್ಕೊಂಡ್ಬಿಡ್ತಾರೆ. ಇಲ್ಲಿ ಚಿರುನ ಕಾಪಾಡಿದ ದೀಪ ರೌಡಿಗಳಿಗೆಲ್ಲ ಚೆನ್ನಾಗಿ ಹೊಡೆದು ಫೈಟ್ ಮಾಡಿ ಚಿರುನ ಕಾಪಾಡ್ಕೊಂಡಿದ್ದಾಳೆ. ಚಿರು ಆಗ ದೀಪನ ನೋಡ್ಬಿಟ್ಟು ತುಂಬ ಖುಷಿಯಾಗಿ ಜೋರಾಗಿ ಮಳೆ ಬರ್ತಾ ಇರುತ್ತೆ. ಆಗ ದೀಪ ಹತ್ರ ಹೋಗಿ ಹಗ್ ಮಾಡಿಕೊಂಡು, ದೀಪ ಅವರೇ ತುಂಬ ಇಷ್ಟ ಆಯಿತು, ನಾನು ತುಂಬ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆದರೆ ದೀಪ ಅದನ್ನ ಒಪ್ಕೊಂಡಿರೆ ಅವ್ರನ್ನ ದೂರ ತಳ್ಳಿಬಿಟ್ಟು ಹೋಗ್ತಾ ಇರ್ತಾರೆ. ಆಗ ಚಿರು ಅವ್ರು ಕೇಳ್ತಾರೆ, ದೀಪ ಅವರೇ ಯಾಕೆ ನೀವು ನನ್ನನ್ನು ಇಷ್ಟು ದೂರ ತಳ್ತಾ ಇದ್ದೀರಾ, ನಾನು ಅಂತ ತಪ್ಪು ಏನು ಮಾಡಿದೆ ಅಂತ ಕೇಳ್ತಾರೆ. ಆಗ ದೀಪ ಹೇಳ್ತಾರೆ, ನೀವೇನು ತಪ್ಪು ಮಾಡಿದ್ದೀರ ಅಂತ ನಿಮಗೆ ಗೊತ್ತಿಲ್ಲ ಅಂತ ಕೇಳ್ತಾರೆ. ಇಲ್ಲ ಹೇಳಿ, ಏನು ತಪ್ಪು ಮಾಡಿದೆ ನಾನು, ಯಾಕೆ ನೀವು ನನ್ನ ಇಷ್ಟು ದೂರ ಇಗ್ತಾ ಇದ್ದೀರಾ, ನಿಮಗೋಸ್ಕರ ನಾನು ಊರನ್ನ ಬಿಟ್ಟು ಇಲ್ಲಿ ಬಂದು ನಿಮಗೋಸ್ಕರ ಇಷ್ಟು ಕಷ್ಟಪಡ್ತಾ ಇದ್ದೀನಿ, ಇದೆಲ್ಲ ನಿಮಗೋಸ್ಕರ, ನಿಮ್ಮ ಪ್ರೀತಿಗೋಸ್ಕರ, ಯಾಕೆ ನಿಮಗೆ ಅರ್ಥ ಆಗ್ತಾ ಇಲ್ಲ ಅಂತ ಕೇಳ್ತಾರೆ. ಓ ಹೌದಾ, ಇದೆಲ್ಲ ನನಗೋಸ್ಕರ ಮಾಡ್ತಾ ಇದ್ದೀರಾ, ಹಾಗಾದರೆ ನೀವು ಆ ದಿಶಾ ಹತ್ರ ಏನು ಮಾತಾಡಿದ್ರಿ ಅಂತ ಹೇಳ್ತಾರೆ. ದಿಶಾ ಹತ್ರನಾ, ನಾನೇನು ಮಾತಾಡಿದೆ ಅಂತ ಚಿರು ಕೇಳಿದಾಗ, ಒಂದ್ಸರಿ ನೆನ್ಪು ಮಾಡ್ಕೊಳ್ಳಿ ಹಸ್ಬೆಂಡು, ಏನು ಮಾತಾಡಿದ್ದೀರಾ ಅಂತ ಅಂದರು. ನಾನೇನು ಮಾತಾಡಿದೆ ಅಂತ ಚಿರು ಕೇಳ್ತಾರೆ. ಅವತ್ತು ನೀವು ದಿಶಾ ಹತ್ರ ಸ್ಟೇಜ್ ಮೇಲೆ ಏನು ಮಾತಾಡಿದ್ರಿ ಅಂತ ಕೇಳ್ತಾರೆ. ಸ್ಟೇಜ್ ಮೇಲೆ ಏನು ಮಾತಾಡಿದ್ನಾ ಅಂತ ಅಂದ್ಕೊಂಡು ಯೋಚನೆ ಮಾಡಬೇಕಾದ್ರೆ ದೀಪ ಅದನ್ನ ಹೇಳ್ಬಿಟ್ಟು ಹಾಗೆ ಹೋಗ್ಬಿಡ್ತಾರೆ. ಚಿರು ಅವರು ಅದನ್ನ ಮಳೆಯಲ್ಲಿ ನೆನ್ಕೊಂಡೇ ಅಲ್ಲೇ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ, ನಾನೇನು ಮಾತಾಡಿದೆ ಅಂತ. ಆಮೇಲೆ ಅವರು ನೆನೆಸ್ಕೊತಾರೆ, ದಿಶಾಗೆ ದಿಶಾ ಪ್ರಪೋಸ್ ಮಾಡಿದಾಗ ದಿಶಾ ಪ್ರಪೋಸ್ನ ಒಪ್ಕೊಂಡು ದೀಪ ಅಂತ ಅಂದ್ಬಿಟ್ಟು ದಿಶಾ ಹತ್ರ ಮಾತಾಡಿರೋದನ್ನ ನೆನೆಸ್ಕೊತಾರೆ. ಅಯ್ಯೋ ಹೌದಾ, ಛೇ, ನಾನು ಈ ಥರ ಅರ್ಥ ಮಾಡ್ಕೊಂಡ್ರ ದೀಪ ಅವರೇ ನೀವು, ಅಯ್ಯೋ ನಾನು ಮಾತಾಡಿದ್ದು ನೀವಿದ್ದೀರಾ ಅಂತ ಅಂದ್ಬಿಟ್ಟು ನಾನು ಅಲ್ಲಿ ಮಾತಾಡಿದ್ದು ದಿಶಾ ಅವರೇ, ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ ನನ್ನನ್ನು, ಇಷ್ಟೇ ನೀವು ನನ್ನನ್ನು ಅರ್ಥ ಮಾಡ್ಕೊಂಡಿರೋದು ಅಂತ ಚಿರುವರು ಮಾತಾಡ್ಕೊತಾರೆ. ರೀ ನಿಮ್ಮನ್ನು ರೀ ನಾನು ಇಷ್ಟಪಟ್ಟಿದ್ದು, ಅದೇನೋ ಒಂದು ಸ್ವಲ್ಪ ವೀಡಿಯೋಸ್ಗೋಸ್ಕರ ಅಷ್ಟೇ ನಾನು ಮಾಡಿದ್ದು, ಅದೆಲ್ಲ ಸುಳ್ಳು ಕಣ್ರಿ, ನೀವೇ ನನ್ನ ಮನಸ್ಸಲ್ಲಿರೋದು, ಯಾವುದೇ ಕಾರಣಕ್ಕೂ ನಾನು ನಿಮ್ಮನ್ನು ಬಿಟ್ಕೊಡಲ್ಲ ಅಂತ ಅನ್ಕೊತಾ ಇರ್ತಾರೆ. ಇನ್ನೊಂದು ಕಡೆ ಸೌಂದರ್ಯ ಸೌಂದರ್ಯ ಹತ್ರ ಬಂದ್ಬಿಟ್ಟು ಸುಕನ್ಯಾ ಕೇಳ್ತಾರೆ. ಸುಕನ್ಯಾ ಬಂದ್ಬಿಟ್ಟು ಸೌಂದರ್ಯ ಹತ್ರ, ಏನಮ್ಮ ಸುಕನ್ಯಾ, ನನಗೆ ಯಾಕೋ ಡೌಟು, ಚಿರು ದೀಪನ ಹುಡ್ಕೊಂಡು ದೀಪ ಊರಿಗೆ ಹೋಗಿರ್ತಾನೆ ಅಂತ ನನಗೆ ಯಾಕೋ ಡೌಟು ಅಂತ ಅನಿಸ್ತಾ ಇರುತ್ತೆ. ಇಲ್ಲಿ ಸೌಂದರ್ಯ, ಅಯ್ಯೋ ಅತ್ತೆ ನೀವ್ಯಾಕೆ ಹಂಗೆ ಅನ್ಕೊತೀರಾ, ನನಗೇನೂ ಆ ಥರ ಅನಿಸಲ್ಲ ಇಲ್ಲ ಸುಕನ್ಯಾ, ನೀನು ಒಂದ್ಸರಿ ಚಿರುಗೆ ಫೋನ್ ಮಾಡಿ ಕೇಳಮ್ಮ, ನಿನಗೆ ಯಾವುದಕ್ಕೂ ಚಿರು ಮೇಲೆ ನಂಬಿಕೆ ಇದೆಯಾ ಅಂತ ಕೇಳಿದ್ರೆ, ನನಗೆ ಚಿರು ಮೇಲೆ ನಂಬಿಕೆ ಇದೆ ಅಂತ ಸೌಂದರ್ಯ ಹೇಳ್ತಾರೆ ಸುಕನ್ಯೆಗೆ. ಆಗ ಸುಕನ್ಯಾ ಒಂದ್ಸರಿ ಫೋನ್ ಮಾಡಿ ಕೇಳ್ಬೋದಾಗಿತ್ತಲ್ವಾ ಅಂತ ಕೇಳ್ತಾರೆ. ಆಗ ಸೌಂದರ್ಯ ಸರಿ ಅಂತಂದ್ಬಿಟ್ಟು ಸುಕನ್ಯಾ ಮುಂದೆನೇ ಫೋನ್ ಮಾಡ್ತಾರೆ ಚಿರುಗೆ. ಆಗ ಚಿರು, ಅಯ್ಯೋ ಏನಪ್ಪ ಇದು, ಅದಕ್ಕೆ ಫೋನ್ ಮಾಡ್ತಾವ್ರಲ್ಲ, ಏನಪ್ಪ ಹೇಳೋದು ಅಂತಂದ್ಬಿಟ್ಟು ವಿಡಿಯೋ ಕಾಲ್ ಮಾಡಿದ್ರೆ ವಿಡಿಯೋ ಕಾಲ್ ಕಟ್ ಮಾಡಿಬಿಟ್ಟು ಆಗ ನಾರ್ಮಲ್ ಕಾಲ್ ಮಾಡ್ತಾರೆ. ಆಗ ಸೌಂದರ್ಯ ಕೇಳ್ತಾರೆ, ಏನು ಚಿರು, ನಾನು ವಿಡಿಯೋ ಕಾಲ್ ಮಾಡಿದ್ರೆ ಯಾಕೆ ಕಟ್ ಮಾಡಿ ನಾರ್ಮಲ್ ಕಾಲ್ ಮಾಡ್ತಾಯಿದೀಯಾ ಅಂತ ಕೇಳ್ತಾರೆ. ಅದಕ್ಕೆ ಇಲ್ಲಿ ಟವರ್ ಪ್ರಾಬ್ಲಮ್ ಇದೆ, ಅದಕ್ಕೆ ನಾನು ನಾರ್ಮಲ್ ಕಾಲ್ ಮಾಡಿದೆ ಅಂತ ಹೇಳ್ತಾರೆ. ಹೌದಾ, ಹೇಗಿದೆಯಾ, ಹೇಗಿದೆ ನಿನ್ನ ಟ್ರಿಪ್ಪು ಎಲ್ಲ ಅಂತ. ಓ ಸೂಪರಾಗಿದೆ ಅದಕ್ಕೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಹೌದಾ, ಯಾವಾಗ ಬರ್ತೀಯಾ ನೀನು, ದಿಶಾ ಏನಾದರೂ ಕಾಲ್ ಮಾಡಿದ್ಲಾ ನಿನಗೆ ಅಂತ ಸೌಂದರ್ಯ ಚಿರುನ ಕೇಳಿದಾಗ ಚಿರು ಹೇಳ್ತಾರೆ, ಅಯ್ಯೋ ಇಲ್ಲ ಅದಕ್ಕೆ ನಾನು ಟ್ರೈ ಮಾಡಿದೆ, ಯಾಕೋ ಅವರು ಲೈನ್ಗೆ ಸಿಗ್ತಾಯಿಲ್ಲ, ಮೋಸ್ಟ್ಲಿ ಅವ್ರ ಮನೇಲಿ ಏನೋ ಸ್ವಲ್ಪ ಪರ್ಸ್ನಲಿ ಪ್ರಾಬ್ಲಮ್ ಆಗಿರ್ಬೋದು, ಬರ್ತಾರೆ ಬಿಡಿ ಅದಕ್ಕೆ, ಅವ್ರಿಗೂ ಏನಾದರೂ ಪರ್ಸ್ನಲ್ ಪ್ರಾಬ್ಲಮ್ ಇದ್ದೇ ಇರುತ್ತಲ್ಲ, ಬರ್ತಾರೆ ಬಿಡಿ ಅದಕ್ಕೆ ಅಂತ ಹೇಳ್ತಾರೆ. ನಾನು ಹಾಗೆ ಅಂದ್ಕೊಂಡಿದ್ದೀನಿ ಚಿರು, ನೀನು ಯಾವಾಗ ಬರ್ತೀಯಾ ಅಂತ ಕೇಳ್ತಾರೆ. ಬರ್ತೀನಿ ಅದಕ್ಕೆ, ಆದಷ್ಟು ಬೇಗ ಬರ್ತೀನಿ, ಬರಬೇಕಾದ್ರೆ ಒಂದು ದೊಡ್ಡ ಸರ್ಪ್ರೈಸ್ ಕೊಡ್ತೀನಿ ಅತ್ತೆ ನಿಮಗೆ ಅದಕ್ಕೆ ಅಂತ ಹೇಳಿದ್ರೆ, ಸರ್ಪ್ರೈಸಾ ಏನದು ಅಂತ ಕೇಳ್ತಾರೆ. ಕೊಡ್ತೀನಿ ಅದಕ್ಕೆ, ಆವಾಗ ನಾನು ಬರಬೇಕಾದ್ರೆ ನನ್ನ ಜೊತೆಯಲ್ಲೇ ಕರ್ಕೊಂಬರ್ತೀನಿ, ಆಗ ನೀವೇ ಆರತಿ ಮಾಡಿ ಒಳಗಡೆ ಕರ್ಕೊತೀರಾ ಅಂತ ಹೇಳ್ತಾರೆ. ಹೌದಾ, ಅಷ್ಟೊಂದು ಖುಷಿ ಆಗುತ್ತಾ ನಂಗೆ, ನಿಜವಾಗ್ಲೂ ಖುಷಿ ಆಗುತ್ತೆ ಅದಕ್ಕೆ ಅಂತ ಹೇಳ್ತಾರೆ. ಆಗ ಸೌಂದರ್ಯ ಏನಿರ್ಬೋದು ಅಂತ ದಿಶಾ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಚಿರು ಅದನ್ನ ಹೇಳ್ದಿರೆ ಸರಿ ಅದಕ್ಕೆ ನಾನು ಇಡ್ತೀನಿ ಅಂತ ಹೇಳಿದ್ರೆ, ಅಯ್ಯೋ ಚಿರು ಒಂದು ವಿಡಿಯೋ ಕಾಲ್ ಮಾಡು ಅಂತ ಹೇಳಿದ್ರೆ, ಇಲ್ಲ ಅದಕ್ಕೆ ಇಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ಮು, ಟವರೇ ಸಿಗ್ತಾಯಿಲ್ಲ ಅಂತ ಹಲೋ ಹಲೋ ಅಂತ ಫೋನ್ನ ಜೋರಾಗಿ ಇಟ್ಕೊಂಡು ಹಲೋ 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 ಅಂದ್ಕೊಂಡು ಫೋನ್ನ ಕಟ್ ಮಾಡಿಬಿಡ್ತಾರೆ. ಆಗ ಸೌಂದರ್ಯ ಕೇಳಿಸ್ಕೊಂಡ್ರ ಅತ್ತೆ, ಚಿರು ಸುಳ್ಳು ಹೇಳ್ತಾ ಇಲ್ಲ, ನಾನು ಹೇಳಿದ್ದು ಕೇಳಿಸ್ಕೊಂಡ್ರ, ಒಟ್ಟಿನಲ್ಲಿ ದಿಶಾನೇ ಮದುವೆ ಆಗೋಕ್ಕೆ ಒಪ್ಕೊತಾನೆ, ವಾವ್ ನನಗೆ ಆದರೂ ನನ್ನ ಕನಸು ನನಸಾಗ್ತಾಯಿದೆ ಅಂತ ಸೌಂದರ್ಯ ಅಂದ್ಕೊತಾಳೆ. ಇಲ್ಲಿ ಇನ್ನೊಂದು ಕಡೆ ರಾಜಶೇಖರ್ ಅವರು ರೋಡಲ್ಲಿ ನಡ್ಕೊಂಡು ಬರ್ತಾ ಇರಬೇಕಾದ್ರೆ ಒಂದು ಮಗು ಬರುತ್ತೆ. ಆ ಮಗು ಹತ್ಕೊಂಡು ಬರ್ತಾ ಇರಬೇಕಾದ್ರೆ ರಾಜಶೇಖರ್ ಕೇಳ್ತಾರೆ, ಅಯ್ಯೋ ಯಾರಪ್ಪ ನೀನು, ಯಾಕೆ ಹಿಂಗೆ ಹತ್ಕೊಂಡು ಬರ್ತಾಯಿದ್ಯಾ, ಏನಾಯಿತು ನಿಮ್ಮೂರಲ್ಲಿ ಅಂತ ಕೇಳಿದಾಗ ಆಗ ಆ ಹುಡುಗ ಸುಮ್ಮನೆ ಅಳ್ತಾನೇ ಇರ್ತಾನೆ. ಯಾಕೆ ಅಳ್ತಾ ಇದೆಯಾ, ಅಳೋದನ್ನ ನಿಲ್ಲಿಸಿ ಏನಾಯಿತು ಅಂತ ಹೇಳು, ನಾನು ಫೋನ್ ಮಾಡ್ತೀನಿ, ಯಾರ್ದಾನ ನಂಬರ್ ಕೊಡು ಅಂತ ಕೇಳಿದ್ರೆ ನಾನು ಯಾರ ನಂಬರು ಇಲ್ಲ ಅಂತ ಕೇಳ್ತಾನೆ. ಸರಿ, ಯಾಕೆ ಅಳ್ತಾ ಇದೀಯಾ, ನಿಮ್ಮ ಮನೆ ಎಲ್ಲಿರೋದು ಅಂತ ಕೇಳ್ತಾನೆ. ನಮ್ಮ ಮನೆ ಇಲ್ಲೇ ಇರೋದು ಅಂತಾನೆ. ಸರಿ, ಯಾರ ಜೊತೆ ಇದೆಯಾ ನೀನು ಅಂದರೆ ನಮ್ಮ ತಾತ ಜೊತೆ. ತಾತನ ತಾತ ಎಲ್ಲಿದ್ದಾರೆ ಅಂದರೆ ಗೊತ್ತಿಲ್ಲ, ಎಲ್ಲೋ ಹೋಗಿದ್ದಾರೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಆಗ ಆ ಹುಡುಗ ತಾತ ಬಂದುಬಿಟ್ಟು ಬರ್ತಾರೆ. ಆವಾಗ ತಾತ ಆ ಹುಡುಗನ ಹತ್ರ ಬಂದುಬಿಟ್ಟು, ಅಯ್ಯೋ ಮೊಮ್ಮಗನೇ ಎಲ್ಲೋಗಿದ್ದೆ ನೀನು, ನನಗೆ ಎಷ್ಟು ಭಯ ಆಗಿತ್ತು ಗೊತ್ತಾ ನೀನು ಕಾಣಿಸ್ತಿರೋದಕ್ಕೆ ಅಂತ ಆ ಹುಡುಗನ ತುಂಬ ಮುದ್ದಾಡ್ತಾ ಇರ್ತಾರೆ. ಆಗ ರಾಜಶೇಖರ್ ಅಲ್ಲೇ ನಿಂತ್ಕೊಂಡು, ಗುರುಮೂರ್ತಿ ಇದು ನಿನ್ನ ಮೊಮ್ಮಗನ ಅಂತ ಕೇಳಿದಾಗೆ ಹೌದು ಅಂತ, ಹೌದು ರಾಜಶೇಖರ್ ಅಂತ ಅವರು ಹೇಳ್ತಾರೆ. ನಿನ್ನ ಮೊಮ್ಮಗನ ಮತ್ತು ಎಲ್ಲಿ ಬಿಟ್ಬಿಟ್ಟು ಎಲ್ಲೋಗಿದ್ದೆ ಅಂದರೆ, ಅಯ್ಯೋ ನೀರು ಕುಡಿಬೇಕಾಗಿತ್ತು, ಇಲ್ಲೇ ಪಾರ್ಕಿಗೆ ಬಂದಿದ್ರಿ ನಾವು, ಇಲ್ಲೇ ಕೂತಿರಪ್ಪ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ನೀರು ಕುಡ್ಬಿಟ್ಟು ಬರೋಣ ಅಂತ ಹೋಗಿದ್ದೆ, ಅಷ್ಟರಲ್ಲಿ ನೋಡಿ ಹಿಂಗೆಲ್ಲ ಆಗೋಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಹೌದಾ, ನೋಡ್ದಾ, ಯಾರಿಗಾನ ಸಿಕ್ಕಿದಿದ್ರೆ ಏನು ಮಾಡೋದು, ಈಗ ಮಕ್ಳು ಕಳ್ಳರು ಜಾಸ್ತಿ ಆಗಿದ್ದಾರೆ ಬೆಂಗಳೂರಲ್ಲಿ ಅಂತ ಹೇಳ್ತಾರೆ. ಹೌದು ಅಪ್ಪ, ನನ್ನ ಮೊಮ್ಮಗ ಸಿಕ್ಕಿದ್ನಲ್ಲ ಅಂತ ತುಂಬ ಖುಷಿಯಾಗಿರ್ತಾರೆ. ಆಗ ಅವರು ಕೇಳ್ತಾರೆ, ರಾಜಶೇಖರ್ ಈಗ ನಿನಗೂ 3 ಜನ ಮಕ್ಕಳಿದಾರಲ್ಲ, ಒಬ್ರಿಗೂ ಮಕ್ಕಳಾಗಿಲ್ವಾ, ಎಷ್ಟು ಜನ ಇದ್ದಾರೆ ಮಕ್ಕಳು ಅಂತ ಕೇಳಿದ್ರೆ, ಇಲ್ಲ ಇನ್ನೂ ಯಾರಿಗೂ ಆಗಿಲ್ಲ ಅಂತ ಕೇಳ್ತಾರೆ. ಏನಪ್ಪ ಇದು, ಈ ವಯಸ್ಸಲ್ಲಿ ಮೊಮ್ಮಕ್ಕಳ ಜೊತೆ ಆಡಿಕೊಂಡು ಖುಷಿಯಾಗಿರಬೇಕು, ಇನ್ನೂ ಮೊಮ್ಮಕ್ಕಳಿಲ್ಲ ಅಂತ ಹೇಳ್ತೀಯಲ್ಲ, ಆದಷ್ಟು ಬೇಗ ಏನೋ ಮೊಮ್ಮಕ್ಕಳು ಆಗೋ ಥರ ಹೇಳು, ನಿನ್ನ ಮಕ್ಕಳಿಗೆ ಬುದ್ಧಿ ಹೇಳು ಅಂತ ಹೇಳ್ತಾರೆ. ಆಗ ರಾಜಶೇಖರು ಯೋಚನೆ ಮಾಡ್ತಾ ನಿಂತಿರ್ತಾರೆ. ಆಗ ಮನೆಗೆ ಬಂದುಬಿಟ್ಟು ಎಲ್ರನ್ನೂ ಬರಕ್ಕೆ ಹೇಳ್ತಾರೆ ಹಾಲ್ಗೆ ರಾಜಶೇಖರು. ಆಗ ಎಲ್ಲರೂ ಬರ್ತಾರೆ, ಸೌಂದರ್ಯನೂ ಸಹ ಬರ್ತಾಳೆ. ಆಗ ರಾಜಶೇಖರ್ ಹೇಳ್ತಾರೆ, ಸೌಂದರ್ಯ ಇನ್ನು ಮುಂದೆ ಆದರೂ ನೀನು ನಿನ್ನ ಮಗು ನಿನ್ನ ತಾಯ್ತನದ ಬಗ್ಗೆ ಯೋಚನೆ ಮಾಡಮ್ಮ, ಇಷ್ಟು ದಿವಸ ಈ ಮನೆಗೆ ಚಿರುಗೋಸ್ಕರ ನೀನು ತ್ಯಾಗ ಮಾಡಿದ್ದು ಸಾಕು, ಇನ್ನು ಮುಂದೆ ಆದರೂ ನೀನು ಮಗುಗೋಸ್ಕರನಾದರೂ ಯೋಚನೆ ಮಾಡು ಅಂತ ರಾಜಶೇಖರು ಸೌಂದರ್ಯಗೆ ಹೇಳ್ತಾರೆ. ಆಗ ಸೌಂದರ್ಯ ಇದ್ಕೊಂಡು, ಮಾವ ಏನು ಹೇಳ್ತಾ ಇದ್ದೀರಾ ನೀವು, ಈಗ ಯಾಕೆ ಇದ್ದಕ್ಕಿದ್ದಂಗೆ ಈ ಥರ ಹೇಳ್ತಾ ಇದ್ದೀರಾ ಅಂತ ಹೇಳ್ತಾರೆ. ಆಗಲ್ಲಮ್ಮ, ಏನೇ ಆಗಲಿ ನೀನೂ ಒಂದು ಮಗು ಅನ್ನೋದು ಬೇಕಲ್ವ, ನೀನು ಒಂದು ತಾಯಿ ಆದರೆ ನಮಗೂ ಖುಷಿಯಲ್ಲ, ಆದಷ್ಟು ಬೇಗ ಈ ಮನೆಗೆ ಒಬ್ಬ ಮೊಮ್ಮಗ ಬೇಕಮ್ಮ, ನೀ ಯೋಚನೆ ಮಾಡು ಅಂತಾರೆ. ಆಗ ಸೌಂದರ್ಯಗೆ ತುಂಬ ಕೋಪ ಬರ್ತಾ ಇರುತ್ತೆ. ಇಲ್ಲ ಮಾವ, ಇದೆಲ್ಲ ಆಗಲ್ಲ, ಈಗ ಇದ್ದಕ್ಕಿದ್ದಂಗೆ ಯಾಕೆ, ನನಗೆ ಚಿರುನೇ ಮಗ ಅಂತ ಹೇಳ್ತಾರೆ. ತುಂಬ ಗಾಬರಿಯಿಂದ ಹೇಳ್ತಾ ಇರ್ತಾರೆ. ಅದು ಆಗ ರಾಜಶೇಖರ್ ಅವರು, ಭಾಸ್ಕರ್ ನೀನೇ ಹೇಳು ಭಾಸ್ಕರ್, ನಾನು ಹೇಳಿದ್ದು ತಪ್ಪಾ ಅಂತ ಹೇಳ್ತಾರೆ. ಆಗ ಭಾಸ್ಕರು ಇಲ್ಲ ಇಲ್ಲ ಅಣ್ಣ ಕರೆಕ್ಟಾಗೆ ಹೇಳಿದ್ಯಾ ಅಂತ ಅನ್ಕೊತಾರೆ. ಆಗ ಸುಕನ್ಯಗೂ ಸಹ ಕೇಳ್ತಾರೆ. ಸುಕನ್ಯನೂ ಆಗ ಸೌಂದರ್ಯಗೆ ಬಿಟ್ಟಿದ್ದು ಅಂತ ಹೇಳ್ತಾರೆ. ಆಗ ಸೌಂದರ್ಯ ಇಲ್ಲ, ಇದು ನನ್ನ ಕೈಯಲ್ಲಿ ಆಗಲ್ಲ, ಇದು ನಾನು ಚಿರುನೇ ನನ್ನ ಮಗ ಅಂತ ಅಂದ್ಕೊಂಡಿದ್ದೀನಿ ಅಂತಾರೆ. ಆಗ ರಾಜಶೇಖರ್ ಮಾವ ಅವ್ರಿದ್ಕೊಂಡು, ಇಲ್ಲಮ್ಮ ಗುರುನು ಬೇಕಾದರೆ ಬರೋಕ್ಕೆ ಹೇಳ್ತೀನಿ ಅಂತ ಹೇಳ್ತಾರೆ. ಅಯ್ಯೋ ಮಾವ, ಅವರು ಯಾವುದೋ ಕೆಲಸದ ಮೇಲೆ ಹೋಗಿದ್ದಾರೆ, ಇದೆಲ್ಲ ಬೇಡ ಮಾವ, ಪಾಪ ಅವರ ಯಾವ ಕೆಲಸದಲ್ಲಿ ಯಾವ ಬ್ಯುಸಿ ಇರ್ತಾರೋ ಏನೋ, ಅವ್ರನ್ನೆಲ್ಲ ಸುಮ್ಮನೆ ಕರ್ಸೋದು ಬೇಡ ಅಂತ ಹೇಳ್ತಾರೆ. ಆಗ ಭಾಸ್ಕರ್ ಇದ್ಕೊಂಡು, ಹಾಗೆಲ್ಲ ಏನೂ ಆಗಲ್ಲ ಸೌಂದರ್ಯ, ಮಾವ ಇವತ್ತೇ ಕೆಲಸದವರೆಲ್ಲ ರಜೆ ಹಾಕಿದ್ದಾರೆ, ನಾವು ಆದಷ್ಟು ಬೇಗ ಒಳ್ಳೆಯ ಒಂದು ಸಿಹಿ ಊಟಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಭಾಸ್ಕರ್ ಹೇಳ್ತಾರೆ. ನಾನು ಸುಕನ್ಯಾ ಇದ್ದೀರಲ್ಲ, ಮಾಡ್ತೀರಿ ಬಿಡಿ ಮಾವ ಅಂತ ಹೇಳ್ತಾರೆ. ಆಗ ಸೌಂದರ್ಯಗೆ ತುಂಬ ಕೋಪ ಬರುತ್ತೆ. ಸೌಂದರ್ಯ ಅಲ್ಲಿಂದ ಹೋಗ್ಬಿಡ್ತಾರೆ. ಸುಕನ್ಯನು ಭಾಸ್ಕರ್ ಅಲ್ಲಿಂದ ಹೋಗ್ತಾರೆ. ಭಾಸ್ಕರ್ ಅಲ್ಲೇ ನಿಂತ್ಕೊಂಡು, ರಾಜಶೇಖರ್ ಅಲ್ಲೇ ನಿಂತ್ಕೊಂಡು ಯೋಚನೆ ಮಾಡ್ತಾಯಿರ್ತಾರೆ. ಆಗ ಸೌಂದರ್ಯ ತನ್ನ ರೂಮ್ಗೆ ಬರ್ತಾಳೆ. ರೂಮ್ಗೆ ಬಂದುಬಿಟ್ಟು ಅಲ್ಲಿ ತೊಟ್ಲು ನೋಡಿಕೊಂಡು ಆಗ ಆ ಮನೆ ದ್ವೇಷದ ಬಗ್ಗೆ ಎಲ್ಲ ಮಾತಾಡ್ತಾ ಇರ್ತಾಳೆ. ನಾನು ಈ ಮನೆಗೆ ಬಂದಿದ್ದು ದ್ವೇಷ, ನನ್ನ ಗರ್ಭನ ಕಿತ್ಕೊಂಡಿರೋ ಈ ಮನೇನ ನಾನು ಈ ಮನೆಯಲ್ಲಿ ಇನ್ನೊಂದು ಮಗು ಆಡೋದಕ್ಕೆ ನಾನು ಬಿಡಲ್ಲ, ಇಲ್ಲಿ ಯಾರಿಗೂ ಮಕ್ಕಳು ಆಗಬಾರ್ದು, ಇಲ್ಲಿ ನಾನು ಹೇಳ್ದಂಗೆ ಕೇಳಬೇಕು ಅಂತ ಏನೇನೋ ಮಾತಾಡ್ತಾ ಇರಬೇಕಾದ್ರೆ ರಾಜಶೇಖರ್ ಅವರು ಕೇಳಿಸ್ಕೊಂಬಿಡ್ತಾರೆ. ಕೇಳಿಸ್ಕೊಂಡು ಆಗ ಕೇಳಿಸ್ಕೊಂಡು ಬರ್ತಾರೆ. ಸೌಂದರ್ಯ ಚಿರುಗು ಮತ್ತು ದೀಪಗೆ ಡಿವೋರ್ಸ್ ಕೊಡಬೇಕು ಅಂತ ಪೇಪರ್ ಎತ್ತಿ ಬಿಸಾಕಿರೋದನ್ನ ಎತ್ಕೊಂಡು ನೋಡಿಬಿಟ್ಟು ಏನಿದು ಅಂತ ಕೇಳಿದಾಗ ಸೌಂದರ್ಯಗೆ ಶಾಕ್ ಆಗುತ್ತೆ. ಆಗ ಸೌಂದರ್ಯ ಏನೇನು ಹೇಳ್ತಾರೆ, ಇಲ್ಲ ಮಾವ ಅದು ಡ್ರಾಮಾ ಹಂಗೆ ಹಿಂಗೆ ಅಂತ. ಆಗ ರಾಜಶೇಖರ್ ಹೇಳ್ತಾರೆ, ನೀನು ಮಾತಾಡಿದೆಲ್ಲ ನಾನು ಕೇಳಿಸ್ಕೊಂಡೆ, ನೀನು ಈ ಮನೆಗೆ ದ್ವೇಷಕ್ಕೋಸ್ಕರ ನೀನು ಈ ಮನೆಗೆ ಬಂದಿದ್ಯಾ, ನೀನು ಈ ಥರ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ರಾಜಶೇಖರ್ ಅವ್ರು ಕೇಳ್ತಾರೆ. ಅಯ್ಯೋ ಮಾವ ಅದು ಹಂಗಲ್ಲ ಅಂತ ಹೇಳ್ತಾರೆ. ಇಲ್ಲ, ಇವಾಗಲೇ ನಾನು ಇದನ್ನ ಚಿರುಗೆ ಹೇಳ್ತೀನಿ ಅಂತ ಫೋನ್ ಎತ್ಕೊಂಡಾಗ ಸೌಂದರ್ಯ ಫೋನ್ನ ಅದನ್ನೆಲ್ಲ ಎತ್ತಿ ಅವರಿಂದ ಬಿಸಾಕ್ಬಿಟ್ಟು ಕತ್ತಿಸ್ಕೋಕ್ಕೆ ಹೋಗ್ತಾರೆ. ಫ್ರೆಂಡ್ಸ್, ಕತ್ತಿಸ್ತಾ ಇರಬೇಕಾದ್ರೆ ರಾಜಶೇಖರ್ ಅವ್ರನ್ನ ತಪ್ಪಿಸ್ಕೊಂಡು ಹೋಗ್ಬಿಡ್ತಾರೆ. ರಾಜಶೇಖರ್ ಅವ್ರನ್ನ ತಪ್ಪಿಸ್ಕೊಂಡೋಗಿ ಸೌಂದರ್ಯ ನೋಡ್ತಾಳೆ, ಎಲ್ಲೂ ಸಿಕ್ಕಲ್ಲ. ಆಗ ಫೋನ್ ಬರುತ್ತೆ. ರಾಜಶೇಖರ್ ಅವ್ರ ಫೋನಲ್ಲೇ ಕೆಳಗಡೆ ಬೀಳುತ್ತಲ್ಲ, ಅದಕ್ಕೆ ಫೋನ್ ಬರುತ್ತೆ. ಭಾಸ್ಕರ್ ಫೋನ್ ಮಾಡಿರ್ತಾರೆ. ಆವಾಗ ಫೋನು ನೋಡಿದ್ರೆ ರಿಂಗ್ ಆಗ್ತಾ ಇರುತ್ತೆ. ಆಗ ಸೌಂದರ್ಯ ಕಿಟಕಿ ಕಡೆ ನೋಡಿದಾಗ ಕಾಟನ್ ಹಿಂದೆ ರಾಜಶೇಖರ್ ಇರ್ತಾರೆ, ಸ್ಲಿಪ್ಪರು ಮತ್ತು ಕಾಲುಗಳು ಕಾಣಿಸ್ತಾ ಇರುತ್ತೆ. ಆಗ ಸೌಂದರ್ಯ ತನ್ನ ನಂಬರ್ ಸೌಂದರ್ಯ ಅಂತ ಇರೋ ನಂಬರ್ನ ಹೆಸರನ್ನ ಡಿಲೀಟ್ ಮಾಡಿಬಿಟ್ಟು ಭಾಸ್ಕರ್ ಅಂತ ಸೌಂದರ್ಯ ನಂಬರ್ಗೆ ಭಾಸ್ಕರ್ ಅಂತ ಫೀಡ್ ಮಾಡಿಬಿಟ್ಟು ಆ ಫೋನ್ ಅಲ್ಲೇ ಬಿಸಾಕ್ಬಿಟ್ಟು ಹೋಗ್ಬಿಡ್ತಾರೆ. ಫ್ರೆಂಡ್ಸ್, ನಿಜ ಹೇಳ್ಬೇಕಂದ್ರೆ ಪಾಪ ಈಗ ರಾಜಶೇಖರ್ ಅವರು ತುಂಬ ಅಪಾಯದಲ್ಲಿದ್ದಾರೆ. ನನಗನ್ಸುತ್ತೆ ಅವರು ಸಾಯೋದು ನನಗಿಷ್ಟ ಇಲ್ಲ. ಸೌಂದರ್ಯ ಸಾಯಿಸ್ಬಿಡ್ತಾರ ನೋಡಬೇಕು. ನನಗೆ ಈ ಸೀರಿಯಲಲ್ಲಿ ರಾಜಶೇಖರು ತುಂಬ ಇಷ್ಟ ಆಗಿದ್ದಾರೆ. ಆದರೆ ಅವ್ರ ಪಾತ್ರನ ಇಷ್ಟು ಬೇಗ ಮುಗಿಸೋದು ಬೇಡ ಅಂತ ಅನ್ಕೊತೀನಿ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you so much friends. ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ. Bye friends.